ಆ ಸ್ನೇಹಿತರೆ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದ ಯುವಕರ ನಾಯಕ ಶರಣಗೌಡ ಕಂದಕೂರವರು ನಮ್ಮ ಆತ್ಮೀಯ ಸ್ನೇಹಿತರಾದ ರತ್ನಾಕರ್ ಮುತ್ತೂರವರ ಮನೆಗೆ, ತೋಟದ ಮನೆಗೆ ಬಂದಿದ್ದರು ಜಮಖಂಡಿಗೆ. ಭಾಳ ಅದ್ಭುತವಾದ ಜನಸಂಖ್ಯೆ ಸೇರಿದ್ರು. ತುಂಬ ಅದ್ಭುತವಾದಗಳನ್ನು ಮಾತುಗಳನ್ನು ಆಡಿದ್ದಾರೆ. ನೋಡಿ, ದಯವಿಟ್ಟು ಇಂಥ ನಾಯಕರು ನಮ್ಮ ಉತ್ತರ ಕರ್ನಾಟಕಕ್ಕೆ ಬೇಕು. ಯಾಕಂದರೆ ಒಂದು ಚಿಂತನೆ, ಅಭಿವೃದ್ಧಿ, ಬಡವರ ಪರ, ಮತ್ತು ತಮ್ಮ ಉತ್ತರ ಕರ್ನಾಟಕ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಏನು ವ್ಯವಸ್ಥೆ ಬೇಕು ಅಂತಂದೇಳಿ ಬಹಳ ಚಿಂತನೆಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಒಬ್ಬ ನಾಯಕ ಅಂದರೆ ಅದು ಇವತ್ತಿನ ನಾಯಕರಲ್ಲಿ ನಮ್ಮ ಶರಣಗೌಡ ಕಂದಕೂರವರೊಬ್ಬರೇ ಇವತ್ತು ಯೋಚನೆ ಮಾಡ್ತಾ ಇರೋದು. ಆ ಸರ್ಕಾರಿ ಶಾಲೆ ಬಗ್ಗೆ, ಕುಡಿಯೋ ನೀರಿನ ಬಗ್ಗೆ, ರೈತರ ಬಗ್ಗೆ, ಬಡವ್ರ ಬಗ್ಗೆ, ಯುವಕರ ಬಗ್ಗೆ ಯೋಚನೆ ಮಾಡ್ತಾ ಇದಾರೆ ಅಂದರೆ ಅದು ಉತ್ತರ ಕರ್ನಾಟಕದಲ್ಲಿ ನಮ್ಮ ಶರಣಗೌಡ ಕಂದಕೂರ್ ಒಬ್ಬರೇ. ನೋಡಿ ಯಾವ ರೀತಿ ಜಮಖಂಡಿಲಿ ಅದ್ಭುತವಾದ ಅವರಿಗೆ ಸ್ವಾಗತ ಸಿಕ್ಕಿದೆ ನೋಡಿ.
ಅಭಿ ಅವ್ರ ಮೇಲಿಟ್ಟಿರೋ ಅಭಿಮಾನವನ್ನ ತೋರ್ಸಕ್ ಬಂದಿದ್ದೀರಾ. ನಿಮ್ಗೆಲ್ರಿಗೂ ನಾನು ನಮ್ಮ ಪರಿವಾರ ವತಿಯಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಆ, ನಮ್ಮ ಮನೆಗೆ ಅವ್ರು ಬಂದಿದ್ದಕ್ಕೆ ನಾನು ಆ, ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಸೊ ಒಂದು ಏನಂದ್ರೆ, ಗೆಲ್ಲುವುದು ತಡವಾದ್ರೂ ಪರವಾಗಿಲ್ಲ, ಗೆಲ್ಲುವುದು ತಡವಾದ್ರೂ ಪರವಾಗಿಲ್ಲ, ಆದ್ರೆ ಒಮ್ಮೆ ಗೆದ್ರೆ ಆ ಗೆಲುವು ಎದುರಾಳಿಯ ಎದೆಯಲ್ಲಿ ನಡುಕ ಹುಟ್ಟಿಸ್ಬೇಕು ಅಂತಾರೆ. ಸೊ ಆ ಮಾತಿನಂತೆ ಅವರು ಈ ಬೇರೆ ಒಂದು ಪಕ್ಷದ ಭದ್ರಕೋಟೆಯಾಗಿದ್ದಂತಹ ಯಾದಗಿರಿಯ ಗುರುಮಿಟ್ಕಲ್ ಕ್ಷೇತ್ರವನ್ನ ಒಳಪಕ್ಕು ಜೆಡಿಎಸ್ ಪಕ್ಷದ ವಿಜಯ ಪತಾಕೆಯನ್ನ ಮುಗಿಲೆತ್ತರಕ್ಕೆ ಹಾರಿಸಿದವರು ನಮ್ಮ ಶರಣಗೌಡರು. ಸೊ ಬಹಳ ಬಹಳ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಜನಪ್ರಿಯತೆಯನ್ನ ಗಳಿಸಿದವರವರು. ತಮ್ಮದೇ ಆದ ಅಭಿಮಾನ ಬಳಗವನ್ನು ಕೂಡ ಹೊಂದಿದ್ದಾರೆ. ಅವರು ಎಷ್ಟು ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ ಅಂದ್ರೆ, ಸಂವಿಧಾನದ ಆಶಯದಂತೆ ಜಾತ್ಯತೀತವಾಗಿ ಸದಾ ಬಡವರ ಬಡವರ ಪರವಾಗಿನೇ ಅವರು ಕೆಲಸದಲ್ಲಿ ತೊಡಗಿದ್ದಾರೆ. ತಮ್ಮ ಗುರುಮಿಟ್ಕಲ್ ಕ್ಷೇತ್ರವನ್ನ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡ್ಬೇಕು ಅನ್ನುವ ಕನಸನ್ನ ಕಟ್ಕೊಂಡು ದನ ದಣಿವರಿಯದೆ ದಣಿವರಿಯದೆ ದುಡಿತಾ ಇರುವಂತಹ ಶ್ರಮಜೀವಿಯವರು. ಸೊ ಅವ್ರ ಬಗ್ಗೆ ನಾವು ಹೇಳೋದಕ್ಕಿಂತ ಆ ಕ್ಷೇತ್ರದ ಜನ ಹೇಳ್ತಾರೆ. ನೀವೆಲ್ಲ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ ಅವ್ರ ಬಗ್ಗೆ ಕೇಳ್ತಾ ಇದ್ರೆ, ಸೊ ಎಷ್ಟು ಇವರು ಸಮಾಜ ಕಾರ್ಯ ಮಾಡಿದಾರಪ್ಪ ಅನ್ನೋದನ್ನ ನಾವಲ್ಲಿ ಗಮನಿಸಬಹುದು. ಇನ್ನು ಇವರು ಎಷ್ಟು ದೂರದೃಷ್ಟಿ ಉಳ್ಳವರು ಅನ್ನೋದಕ್ಕೆ ಆ, ಅವರ ಕೆಲಸಗಳೇ ಮಾತಾಡ್ತವೆ. ಸೊ ಅವರು ಈಗ ಯಾದಗಿರಿ ಶಿಕ್ಷಣ ಅಂತ ಬಂದಾಗ, ಆಮೇಲೆ ಆಹಾರ, ಮೂಲಸೌಕರ್ಯ, ನೀರು, ರಸ್ತೆ ಅಂತ ಬಂದಾಗ ತುಂಬಾ ಹಿಂದುಳಿದಂತಹ ಪ್ರದೇಶ ಅದು. ಸೊ ಆ ಪ್ರದೇಶಕ್ಕೋಸ್ಕರ ಅವರು ಈ ಸದನದಲ್ಲಿ ದನಿ ಎತ್ತಿದ ವಿಡಿಯೋ ವಿಡಿಯೋಗಳು ಕೂಡ ನಮ್ಮ ಯೂಟ್ಯೂಬ್ ಅಲ್ಲಿ ಕಾಣಿಸ್ತಾ ಇದಾವಲ್ಲ. ಸೊ ಎಷ್ಟು ಜನಪರ ಕಾಳಜಿ ಉಳ್ಳವರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ಅವರ ವ್ಯಕ್ತಿತ್ವದ ಕುರಿತಾಗಿ ಆ, ಒಂದು ಸಂದರ್ಭವನ್ನ ನಾನಿಲ್ಲಿ ಆ, ನೆನಪಿಸ್ತೀನಿ. ಸದನದಲ್ಲಿ ಆ, ಅವಶ್ಯಕತೆ ಬಿದ್ದಾಗ ಸಿಂಹನಾದವನ್ನ ಗೈದು ಗರ್ಜಿಸಿದ್ದನ್ನು ನಾವು ನೋಡಿದೀವಿ. ಅದೇ ತರ ಸಮಾಜದ ನೋವು, ಬಡವರ ನೋವು ಅಂತ ಬಂದಾಗ ಆ ನೋವನ್ನ ತನ್ನ ನೋವು ಅಂತ ಭಾವಿಸಿ ಅವರ ಆ ಕರ್ಣ ಕಠೋರ ಧ್ವನಿಯನ್ನು ನಾವು ಗಮನಿಸಿದೀವಿ. ಅದೇ ತರ ಸದಾ ನಕ್ಷತ್ರದಂತೆ ಹೊಳೆಯುವ ಅವರ ಕಣ್ಣುಗಳು ಅಷ್ಟೇ ಮಾತೃ ಹೃದಯವಂತಿಕೆಯ ಅಪರೂಪದ ಆದರ್ಶ ವ್ಯಕ್ತಿಯವರು. ಅವರ ವಿಚಾರಧಾರೆಗಳು ನಿಜಕ್ಕೂ ಆದರ್ಶ ಪ್ರಿಯ. ಅಷ್ಟೇ ಅಲ್ಲದೆ ಇನ್ನೊಂದು ಅವ್ರ ಬಗ್ಗೆ ಗಮನಿಸುವ ಅಂಶ ಏನಂದ್ರೆ, ಅವರು ಸದಾ ಕ್ಷೇತ್ರ ಸಂಚಾರವನ್ನ ಮಾಡ್ತಾರೆ ಅನ್ನೋದನ್ನ ಗಮನಿಸಬಹುದು. ಯಾಕಂತಂದ್ರೆ ಒಂದ್ಸಲ ಅವರು ಸದನದಲ್ಲಿ ಮಾತನಾಡ್ತಿರ್ಬೇಕಾದ್ರೆ, ಆ ಅಧ್ಯಕ್ಷರೇ ನೀವು ನಮ್ ತಾಂಡಗಳಿಗೆ ಬಂದ್ ನೋಡಿ ಅಂತ. ಸೊ ನಮ್ಮ ಭಾಗದ ಜನರಿಗೆ ತಾಂಡಗಳು ಅಂದ್ರೇನೆ ಏನ್ ಗೊತ್ತಿಲ್ಲ. ಯಾರಾದ್ರೂ ಹೇಳ್ಬೋದ್ರಿ ತಾಂಡಗಳು ಅಂದ್ರೆ? ಸೊ ಅಲ್ಲಿ ಹಾ ಒಂದೇ ರೀತಿಯ ಒಂದು, ಈಗ ನಾವು ಲಾಮಾನಿ ಅಂತ ಕರಿತೀವಲ್ಲ, ಸೊ ಇದು ಏನು, ಈ ಒಂದು ಮಾತು ಏನು ನಾವು ಗಮನಿಸಬಹುದು ಅಂತಂದ್ರೆ, ಸಮಾಜದಲ್ಲಿ ತೀರ ದೂರಕ್ಕೆ ತಳ್ಳಲ್ಪಟ್ಟವರು, ಅಂಚಿಗೆ ತಳ್ಳಲ್ಪಟ್ಟವರು, ಆ ಜನ ಸಮುದಾಯವನ್ನು ಕೂಡ ಅವರು ಅವಲೋಕಿಸ್ತಾ ಇದ್ದಾರೆ ಅಂದ್ರೆ ಸೊ ಅವರ ವ್ಯಕ್ತಿತ್ವ ಎಷ್ಟು ಮೇಲು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಆಮೇಲೆ ಇತ್ತೀಚೆಗೆ ಬಹಳ ಹಿಟ್ ಆದಂತಹ ಒಂದು ಡೈಲಾಗ್, ಸೊ ನಾನು ಇದನ್ನ ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಅಧ್ಯಕ್ಷರೇ, ನಾನ್ ಮುಂದಿನ ಸಲ ಅಧಿವೇಶನಕ್ಕೆ ಬರ್ತೀನಿ, ಸರ್ಕಾರದ ಅಕಾಮಡೇಶನ್ ತಗೊಳಲ್ಲ, ನಂದ್ ನಾನ ಬರ್ತೀನಿ, ನಂದ್ ನಾನ ಇರ್ತೀನಿ, ನಂದ್ ನಾನ ಉಣ್ತೀನಿ, ನಂದ್ ನಾನ ಮಾತಾಡ್ ಹೋಗ್ತೀನಿ, ಯಾಕಂದ್ರೆ ಇಲ್ಲಿ ಏನೂ ಆಗಂಗಿಲ್ಲ ಅಂತ. ಹೌದಾ? ಸೊ ಇದು ನಮ್ಗೆಲ್ಲ ಒಂದ್ ಡೈಲಾಗ್ ಅನಿಸ್ಬಹುದು, ಆದ್ರೆ ನಿಜವಾಗ್ಲೂ ಇದು ಇವತ್ತಿನ ಸರ್ಕಾರ ಮಾಡ್ತಿರುವಂತಹ ಸತ್ಯ, ಕಟು ಸತ್ಯ. ನಾವ್ ಅದನ್ನೆಲ್ಲ ಗಮನಿಸ್ಲೇಬೇಕು. ಸೊ ಇಂತಹ ಒಂದು ಮಾತನ್ನ ಅತಿ ಗಟ್ಟಿ ದನಿಯಲ್ಲಿ, ಅದು ಸದನದಲ್ಲಿ ನಿಂತು ಮಾತಾಡ್ತಾರೆ ಅಂದ್ರೆ ನಿಜವಾಗ್ಲೂ ಅವರು ಬಂಡೆದೆಯ ಶೂರಾನೆ ಅಂತ ಹೇಳ್ಬಹುದು. ಸೊ ಇನ್ನು ಆ ಇನ್ನೊಂದ್ ಮಾತನ್ನ ನಾವಿಲ್ಲಿ ನೆನಪಿಸಬಹುದು. ನನ್ನ ಕ್ಷೇತ್ರಕ್ಕೆ ನಾನು ಅನುದಾನ ಬೇಡಂಗಿಲ್ರಿ, ಒಳ್ಳೆ ಅಧಿಕಾರಿಗಳನ್ನ ಕಳಿಸ್ರಿ ಅಂತ. ಹೌದಾ? ಬೇರೆ ರಾಜಕಾರಣಿಗಳಾದ್ರೆ ನನ್ ಕಾಲ್ ಕಾಯೋ ಅಧಿಕಾರಿಗಳನ್ನ ಕಳಿಸ್ರಿ ಅಂತ ತಂದು ಹಾಕೊಳ್ತಾರೆ. ಆದ್ರೆ ಸರ್ ಹಂಗ್ ಮಾಡ್ಲಿಲ್ಲ, ಒಳ್ಳೆ ಅಧಿಕಾರಿಗಳನ್ನ ಕಳಿಸ್ರಿ, ನನ್ ಕೆಲಸ ನೋಡಿ ನಾನು ಅಧಿಕಾರಿ ಜೊತೆ ನಾನು ವ್ಯವಹರಿಸ್ತೀನಿ ಅಂತ. ಸೊ ಯಾರೇ ಅಧಿಕಾರಿಗಳು ಬಂದ್ರು ಸರ್ ಅವರ ಕಾರ್ಯವೈಖರಿಯನ್ನ ನೋಡಿ ಅವರಿಗೆ ಸಪೋರ್ಟ್ ಆಗಿರೋದನ್ನು ನಾವಿಲ್ಲಿ ಗಮನಿಸಬಹುದು. ಇನ್ನೊಂದ್ ಮಾತು ಹೇಳಿದ್ರು ಅವರು, ನಾನು ಹಸಿವಾದ್ರೆ ಯಾವತ್ತೂ ಕೂಡ ಏನು ಹೊಲ್ಸ್ ತಿಂದಿಲ್ಲ, ತಿನ್ನೋದು ಇಲ್ಲ ಅಂತ. ಹೌದಾ? ಸೊ ಈ ಮಾತು ಏನು ಅಂತಂದ್ರೆ, ನಾನ್ ಯಾವತ್ತೂ ಕೆಟ್ಟ ದಾರಿ ತುಳಿಯೋಲ್ಲ ಅಂತ.
ಹಾ, ಓಕೆ, ರೆಡಿ.
ಹೌದಾ? ಸೊ ಇನ್ನೊಂದು ಹೇಳಬೇಕಿಲ್ಲಿ, ಆ ಎತ್ತನ ಮಾಮರ ಎತ್ತನ ಕೋಗಿಲೆ ಅಂತ ಒಂದ್ ಮಾತು ಬರುತ್ತೆ. ಸೊ ಎಲ್ಲಿಯ ಯಾದಗಿರಿ, ಎಲ್ಲಿಯ ಅಲ್ಗೂರ, ಎಲ್ಲಿಯ ಶರಣಗೌಡ್ರು, ಎಲ್ಲಿಯ ರತ್ನಾಕರ, ಹೌದಾ? ಎಲ್ಲಿಂದ ಎಲ್ಲಿಯ ಸಂಬಂಧ? ಸೊ ರತ್ನಾಕರ್ ಅವರು ನೀವೆಲ್ಲ ನೋಡ್ಬೋದು, ನಾವು ಕೈ ಮೇಲೆ ಎದೆ ಮೇಲೆ ನಮ್ ಹುಡುಗಿ ಅಚ್ಚೆನೋ ಪ್ರೀತಿಸೋರ ಅಚ್ಚೆ ಅದನ್ನೆಲ್ಲ ಹಾಕ್ತಿವಿ. ಬಟ್ ರತ್ನಾಕರ್ ಅವರು ತಮ್ಮ ಎದೆಯ ಮೇಲೆ ಆ ಶರಣ್ ಗೌಡ್ರವರ ಅಚ್ಚೆಯನ್ನ ಹಾಕ್ಸ್ಕೊಂಡಿದ್ದಾರೆ. ಸ್ಟಾರ್ಟಿಂಗ್ ಅವರು ಅಚ್ಚೆ ಹಾಕ್ಸ್ಕೊಂಡ್ಮೇಲೆ ನಮಗೂ ಅನಿಸ್ತಿತ್ತು, ಏನ್ಪಾ ನಮ್ಮ ಅಮ್ಮ ಹೆಂಗ್ ಮಾಡೋಣಲ್ಲ ಅಂತೇಳಿ. ಆದ್ರೆ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಅವ್ರು ಶರಣ್ ಸರ್ ಬಗ್ಗೆ ಹೇಳ್ತಾ ಇದ್ದಂಗೆ ಸೊ ನಾವು ಒಂಥರ ಅವರ ಅಭಿಮಾನಿಗಳೇ ಆಗ್ಬಿಟ್ವಿ. ಸೊ ಇವತ್ತು ಇವರು ಬಂದಿದ್ದಾರೆ ಅಥವಾ ಇವ್ರನ್ನ ಹೊಗಳಿ ಹೇಳ್ಬೇಕು ಅನ್ನೋ ಅತಿಶಯೋಕ್ತಿಯಿಂದ ನಾನು ಈ ಮಾತ್ ಮಾತಾಡ್ತಿಲ್ಲ. ಸೊ ಅವ್ರ ಬಗ್ಗೆ ಕೇಳಿದೀವಿ, ಅವ್ರ ಸದನದಲ್ಲಿ ಮಾತನಾಡೋದನ್ನೆಲ್ಲ ಕೇಳಿದೀವಿ. ನಿಜವಾಗ್ಲೂ ನಮ್ಮ ಫ್ಯಾಮಿಲಿ ಅವರಿಗೆ ಒಂದು ದೊಡ್ಡ ಅಭಿಮಾನ, ಆ ಅಭಿಮಾನಿಗಳು ನಾವೆಲ್ಲರೂ ಸರ್. ಸೊ ಮತ್ತೆ ಇವತ್ ನೀವು ಭೇಟಿ ನೀಡಿದೀರಾ, ನಮಗ್ ನಿಜವಾಗ್ಲೂ ತುಂಬಾ ಖುಷಿ ಇದೆ. ಯಾಕಂದ್ರೆ ಒಂದು ಗಮನಿಸಬಹುದು, ಎಲ್ಲಾ ರಾಜಕಾರಣಿಗಳು ಬೇರೆ ಕ್ಷೇತ್ರಕ್ಕೆ ಒಂದ್ ಹತ್ತು ರೂಪಾಯಿನೂ ಲಾಭ ಮಾಡಲ್ಲ, ಯಾಕಂದ್ರೆ ಅಲ್ಲಿ ನಂಗೆ ಓಟ್ ಬರಂಗಿಲ್ಲ ಅಂತ. ಬಟ್ ಶರಣ್ ಸರ್ ಅವರು ನೋಡ್ರಿ, ಅಲ್ಗೂರ್ ಅವ್ರ ಕ್ಷೇತ್ರನೂ ಅಲ್ಲ, ಏನೂ ಅಲ್ಲ, ಬರೀ ಅವ್ರ ಅಲ್ಗೂರ್ ಬಂದಿದ್ದಾರೆ. ರೀಸನ್ ಏನು ಅಂದ್ರೆ ಅವ್ರದೊಬ್ರು ಅಭಿಮಾನಿ ಇದ್ದಾರೆ ಇಲ್ಲಿ, ಹೌದಾ? ಅಭಿಮಾನಿಗೆ, ಕಾರ್ಯಕರ್ತರಿಗೆ ಅವ್ರು ಎಷ್ಟು ಮರ್ಯಾದೆ ಕೊಡ್ತಾರೆ, ಗೌರವ ಕೊಡ್ತಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಸೊ ನಮ್ಮ ಮಧ್ಯದಲ್ಲಿ ಇಂತಹ ಒಬ್ಬ ಆದರ್ಶ ವ್ಯಕ್ತಿ ಇದ್ದಾರೆ, ನಮ್ಗೆಲ್ರಿಗೂ ಅವರು ಆದರ್ಶ ಪ್ರಿಯರು. ಸೊ ಅವರ ಅಭಿಮಾನಿಗಳು ನಾವೆಲ್ಲ. ಆ ಕೇವಲ ಇವರು ಈಗ ಶಾಸಕರಾಗಿದ್ದಾರೆ, ನಾವಿವರನ್ನ ಇನ್ನು ಮೇಲೆ ಮೇಲೆ ಉತ್ತರೋತ್ತರವಾಗಿ ಇವರ ರಾಜಕೀಯ ಭವಿಷ್ಯ ಸಾಧನೆಯ ಶಿಖರ ಏರ್ಲಿ ಅಂತ ಹಾರೈಸ್ತೀವಿ.
ಕರ್ನಾಟಕದ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ನಮ್ದೆಲ್ಲರದು ಅಷ್ಟ ಎತ್ತರಕ್ಕೆ ಬೆಳಿ
ನೆಕ್ಸ್ಟ್ ಅವರು ಮುಖ್ಯಮಂತ್ರಿಯಾಗಿ ಮತ್ತೆ ನಮ್ಮ ಆಲ್ಗೂರ್ ಗ್ರಾಮಕ್ಕೆ ಬರ್ಬೇಕು ಅಂತ ನಾವು ಅವರಲ್ಲಿ ವಿನಂತಿಸ್ಕೊಳ್ತೀವಿ.
ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒಂದು ಆಸೆ.
ಸೊ ಮತ್ತೆ ಮತ್ತೆ ಈ ಕಡೆ ಬಂದಾಗೆಲ್ಲ ನಮ್ಮ ಆಲ್ಗೂರ್ ಜನತೆಯ ಜೊತೆಗೆ ನಿಮ್ಮ ಸಂಬಂಧ ಇರ್ಬೇಕು, ನಾವು ಅದನ್ನ ತುಂಬಾ ಸಂತೋಷ ಪಡ್ತೀವಿ sir.
Thank you.
Thank you.
ನೀವು ನಿಮ್ಮ ವರ್ಣನೆಗೆ ನಾನು ಯೋಗ್ಯ ಇದ್ದೇನೆ ಇಲ್ಲ, ಆದ್ರೂ ಧನ್ಯವಾದ.
ಇಲ್ಲ ಇಲ್ಲ, ಸೊ ಒಂದು ಇದು ಯಾವ ಮಾತು ಕೂಡ ಅತಿಶಯೋಕ್ತಿ ಅಲ್ಲ, ಯಾಕಂದ್ರೆ ಇದು ಯಾವ ಮಾತುಗಳು ನನ್ನದಲ್ಲ, ಅವರ ಕ್ಷೇತ್ರದ ಜನತೆ ಮಾತನಾಡಿರುವ ಮಾತನ್ನ ನಾನು ಇಲ್ಲಿ ರಿಪೀಟ್ ಮಾಡಿದ್ದೀನಿ ಅಷ್ಟೇ.
ಖಂಡಿತವಾಗಿ ಬರ್ತೀನಿ, ಮತ್ತೆ ಮತ್ತೆ ಬರ್ತೀನಿ. ಎಲ್ರಿಗೂ ನಮಸ್ಕಾರ ಅಣ್ಣ.